ನಮಸ್ತೆ ಎಲ್ಲರಿಗೂ, ನನ್ನ ಯೂಟ್ಯೂಬ್ ಚಾನಲ್ Rao-D Vlogsಗೆ. ಇವತ್ತು ನಾನು ಅನ್ಬಾಕ್ಸಿಂಗ್ ಮಾಡ್ತಿದ್ದೀನಿ ಒಂದು ಫಾರ್ಮಲ್ ಶೂ. ಇದನ್ನು ನಾನು Myntraದಿಂದ ಪರ್ಚೇಸ್ ಮಾಡಿರೋದು. ಇದ್ರ ಬ್ರ್ಯಾಂಡ್ ಹೆಸರು ಬಂದುಬಿಟ್ಟು INVICTUS ಅಂತ. ಇದು ನೋಡೋಕ್ಕೆ ತುಂಬ ಚೆನ್ನಾಗಿತ್ತು ಆನ್ಲೈನಲ್ಲಿ, ಅದಕ್ಕೆ ನಾನು ಆರ್ಡರ್ ಮಾಡಿದೆ ಮತ್ತು ಅದು ಡೆಲಿವರ್ ಆಗಿದೆ. ಬನ್ನಿ ಇದನ್ನು ಅನ್ಬಾಕ್ಸ್ ಮಾಡೋಣ. ಬಾಕ್ಸ್ ಮೇಲೆ ನೀವು ನೋಡ್ಬೋದು the INVICTUS ಅಂತ ಬ್ರ್ಯಾಂಡ್ ಇದೆ. ಒಳಗಡೆ ಬಟರ್ ಪೇಪರ್ ಕೂಡ ಇದೆ. ನೋಡೋಣ ಶೂ ಯಾವ ಥರ. ನಿಲ್ಲಿ, ಇಲ್ಲಿ ನೀವು ನೋಡ್ಬೋದು ಒಂದು ಚಿಕ್ಕ ಡ್ಯಾಮೇಜ್ ಥರ ಇದೆ, ಅನ್ಫಿನಿಶ್ ಥರ ಇದೆ, ಫಿನಿಶ್ ಚೆನ್ನಾಗಿಲ್ಲ ಇದು. ಮತ್ತು ಸೋಲ್ ಕೂಡ ಪೇಂಟೆಡ್ ಥರ ಇದೆ, ಪೇಂಟ್ ಕೊಟ್ಟಿರೋ ಥರ ಇದೆ. ಇಲ್ಲಿ ಕೂಡ ನೀವು ನೋಡ್ಬೋದು ಈ ಬಟರ್ ಪೇಪರ್ ಅದಕ್ಕೆ ಸ್ಟಿಕ್ ಆಗಿದೆ. ಯಾಕಂದರೆ ಪೇಂಟ್ ಏನಾದರೂ ಕೊಟ್ಟಿದ್ರೆ ಆ ಥರ, ಅಥವಾ ಗಮ್ ಏನಾದರೂ ಇದ್ದರೆ ಈ ಥರ ಸ್ಟಿಕ್ ಆಗುತ್ತೆ. ಬಟರ್ ಪೇಪರ್ ಕೂಡ ಅದಕ್ಕೆ ಸ್ಟಿಕ್ ಆಗಿದೆ. ಕ್ವಾಲಿಟಿ ಅಷ್ಟು ಚೆನ್ನಾಗಿಲ್ಲ. ಮೇಲ್ಗಡೆದು ತುಂಬ ಚೆನ್ನಾಗಿದೆ ನೋಡೋಕ್ಕೆ, ಆದರೆ ಸೋಲ್ ಕ್ವಾಲಿಟಿ ಅಂತೂ ತುಂಬ ಅಂದರೆ ತುಂಬಾ ವರ್ಸ್ಟ್ ಆಗಿದೆ. ಇಲ್ಲಿ ಕೆಳಗಡೆ ಕೂಡ ನೋಡ್ಬೋದು ನೀವು, ಇಲ್ಲಿ ಡ್ಯಾಮೇಜ್, ಯಾರೋ ಯಾವುದೋ ಒಂದು ಸ್ಟ್ಯಾಂಪ್ ಮಾಡಿರೋ ಥರ ಇದೆ. ಇಲ್ಲಿ ಕೂಡ ನೋಡ್ಬೋದು, ಇದು ಎಷ್ಟು ತೆಗಿಯೋಕ್ಕಂದ್ರೂ ಹೋಗಲ್ಲ. ಇಲ್ಲಿ ಒರೆಸ್ಬಿಟ್ಟು ನೋಡ್ತೀನಿ, ಹೋಗಲ್ಲ. ಅದು ಬಟರ್ ಪೇಪರ್ ಅದಕ್ಕೆ ಸ್ಟಿಕ್ ಆಗಿದೆ. ಮತ್ತು ಇನ್ನೊಂದು ಶೂ ನೋಡೋಣ ಯಾವ ಥರ ಇದೆ ಅಂತ. ಇದು ಅದೇ ಥರ ಇದೆ. ಇಲ್ಲಿ ಕೂಡ ನೀವು ನೋಡ್ಬೋದು, ನನಗೆ ಗೊತ್ತಿಲ್ಲ ಕ್ಯಾಮ್ರಾದಲ್ಲಿ ಚೆನ್ನಾಗಿ ತೋರುತ್ತಾ ಇಲ್ವಾ ಅಂತ, ಡ್ಯಾಮೇಜ್ ಮಾತ್ರ ಇದೆ. ಸೋಲು ಕ್ವಾಲ್ ಸೋಲ್ ಕ್ವಾಲಿಟಿ ಅಂತೂ ತುಂಬ ಬೇಕಾರಾಗಿದೆ. ಅಂದರೆ ಒಂಚೂರು ಚೆನ್ನಾಗಿಲ್ಲ. ನಾನು ಯಾವ ಥರ ಎಕ್ಸ್ಪೆಕ್ಟ್ ಮಾಡಿದ್ದೆ ಆ ಥರ ಇದು ವರ್ತೆ ಅಲ್ಲ. Thousand hundred thousand two hundred ಎಷ್ಟೋ ಪರ್ಚೇಸ್ ಮಾಡಿ ಇರಬೇಕು ನಾನು. ಇದ್ರ ಹಿಂದ್ಗಡೆ ಆ ಥರ ಇಲ್ಲ. ಈಗ ಇನ್ನೊಂದು ಶೂ ಹಿಂದ್ಗಡೆ ನೀವು ನೋಡ್ಬೋದು, ಈ ಥರ ಒಂದು ಡ್ಯಾಮೇಜ್ ಇದೆ. ಇದು ಕ್ವಾಲಿಟಿ ಅಂತೂ ವರ್ಸ್ಟ್ ಅಂತಲೇ ಹೇಳ್ತೀನಿ ನಾನು. ಯಾಕಂದರೆ ಈ ಥರ ಕಸ್ಟಮರ್ಗೆ ಕಳಿಸೋದು ಒಂದು ತಪ್ಪು, ಇನ್ನೊಂದು ಅಟ್ಲೀಸ್ಟ್ ಅವರು ಬೇರೆ ಕಡೆ ಔಟ್ಲೆಟಲ್ಲಿ ಸೆಲ್ ಮಾಡ್ಬೋದು. ಇದನ್ನು ಈ ಥರ ಎಲ್ಲ ಕಸ್ಟಮರ್ಗೆ ಕಳಿಸೋದು ತಪ್ಪು ಅಂತ ನಂಗೆ ಅನಿಸುತ್ತೆ. ವರ್ತಲ್ಲ ಈ ಈ ಶೂ. ಇನ್ನಂತೂ ನಾನು ಈ ಬ್ರ್ಯಾಂಡನ್ನಂತೂ ಯಾವತ್ತೂ ಪರ್ಚೇಸ್ ಮಾಡೋಕ್ಕೋಗಲ್ಲ. ಇದನ್ನು ನಾನು ರಿಟರ್ನ್ ಮಾಡ್ತೀನಿ Myntraದಲ್ಲಿ. ಆದರೆ ಒಳ್ಳೆ ಕೆಲಸ ಮಾಡಿದೆ ಅಂದರೆ ಇದನ್ನು ನಾನು ಅನ್ಬಾಕ್ಸಿಂಗ್ ಮಾಡೋದು ವೀಡಿಯೋ ಮಾಡಿದ್ದೀನಿ. ಇಲ್ಲೂ ಕೂಡ ನೀವು ನೋಡ್ಬೋದು ಡ್ಯಾಮೇಜ್ ಯಾವ ಥರ ಇದೆ ಅಂತ. ಅದು ಸೋಲ್ ಕೂಡ ಪೇಂಟೆಡ್ ಥರ ಇದೆ. ಅದು ಸ್ವಲ್ಪ ಟೈಮ್ ಹಾಕಿದ್ಮೇಲೆ ಅದು ಪೇಂಟೆಲ್ಲ ಕಿತ್ತೋಗುತ್ತೆ, ನೋಡಿದ್ರೆ ಗೊತ್ತಾಗುತ್ತೆ ಕ್ವಾಲಿಟಿ ಅಷ್ಟಂದರೆ ಅಷ್ಟು ವರ್ಸ್ಟ್ ಆಗಿದೆ. ನಾನು ಈ ಥರ ಇರುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ. ನಾನು ಚೆನ್ನಾಗಿರ್ಬೋದೇನೋ ಅಂತ ಸೆಲೆ ಪರ್ಚೇಸ್ ಮಾಡಿದ್ದೆ. ಆದರೆ ಈ ಬ್ರ್ಯಾಂಡ್ನಂತೂ ಇನ್ನೂ ಪರ್ಚೇಸ್ ಮಾಡಲ್ಲ ನಾನು, ಇದೇ ಲಾಸ್ಟ್ ಅಂತಲೇ ಹೇಳ್ತೀನಿ. ಯಾಕಂದರೆ ಇಷ್ಟು ವರ್ಸ್ಟ್ ಆಗಿರುತ್ತೆ ಅಂತ ನಾನು ಅಂದ್ಕೊಂಡೇ ಇರಲಿಲ್ಲ. ಇಲ್ಲೂ ಕೂಡ ನೀವು ನೋಡ್ಬೋದು ಶೂ ಹಿಂದ್ಗಡೆ ಯಾವ ಥರ ಇದೆ ಅಂತ. ಇದು ಕಂಪ್ಲೀಟ್ ವರ್ಸ್ಟ್ ವರ್ಸ್ಟ್ ಶೂ ನಾನು ಇಷ್ಟೋ ತನಕ ಪರ್ಚೇಸ್ ಮಾಡಿರೋದ್ರಲ್ಲಿ ಇದು ವರ್ಸ್ಟ್. ಇಲ್ಲಿ ತನಕ ನನ್ನ ವೀಡಿಯೋ ನೋಡಿದ್ದಕ್ಕೆ ತುಂಬ thanks. ಇದು ವೀಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. Thank you.